ಗೋ ಮಾತಾ ಕಿ, ಗಂಗಾ ಮಾತಾ ಕಿ. ರಾಷ್ಟ್ರೋತ್ಥಾನ ಪರಿಷತ್ ಮಾಧವ ಸೃಷ್ಟಿ ಅಂತ ಒಂದು ಪ್ರಕಲ್ಪವನ್ನು, ರಾಷ್ಟ್ರೋತ್ಥಾನ ಪರಿಷತ್ ಬ್ಲಡ್ ಬ್ಯಾಂಕ್ ಕೇಳಿರ್ತೀರ, ನಿಮ್ಮ ಅಮೃತಹಳ್ಳಿ ಹತ್ರನೇ ರಾಷ್ಟ್ರೋತ್ಥಾನ ಸ್ಕೂಲು ಇದೆ ಅಲ್ವಾ, ತಣಿಸಂದ್ರದಲ್ಲಿ ಇದೆ. ರಾಷ್ಟ್ರೋತ್ಥಾನ ಪರಿಷತ್ತು ಒಂದು 18 ಪ್ರಕಲ್ಪಗಳನ್ನು, ಈಗ ಒಂದು 24 ಪ್ರಕಲ್ಪಕ್ಕೆ ಬಂದಿದ್ದೀವಿ. ಈಗ 18 ಪ್ರಕಲ್ಪಗಳು ಅಂದರೆ ಬೇರೆ ಬೇರೆ ಚಟುವಟಿಕೆಗಳು, ಈ ಗೋಶಾಲೆ ಮತ್ತು ಬ್ಲಡ್ ಬ್ಯಾಂಕ್ ಆಗಿರ್ಬೋದು, ಸ್ಕೂಲ್ಸ್ ಆಗಿರ್ಬೋದು, CBSEದು, ಮತ್ತು ನಮ್ಮ ಸ್ಟೇಟ್ ಸಿಲೆಬಸ್ ಆಗಿರುವಂಥ ಸ್ಕೂಲ್ಗಳು 120 ಸ್ಕೂಲ್ಗಳಾಗಿರ್ಬೋದು, ಈ ಥರದ್ದು ಬೇರೆ ಬೇರೆ ಚಟುವಟಿಕೆಗಳು. ಅದರಲ್ಲಿ ನಾವು ಸೇವಾ ಬಸ್ತಿಗಳು ಮತ್ತು ತಪಸ್ಸು, ಸಾಧನ ತುಂಬ ಇದೆ. ಈ ಥರ ಹೇಳ್ತಾ ಹೋದರೆ ಎಜುಕೇಷನ್ಗೆ ಅಂತಲೇ ಒತ್ತು ಕೊಟ್ಟಿರುವಂಥ, ಅದರಲ್ಲೂ ಯಾರು ಮೆರಿಟ್ ಸ್ಟೂಡೆಂಟ್ಸ್ ಇರ್ತಾರೆ, ಬಡವ್ರ ಮಕ್ಕಳು ಇರ್ತಾರೆ, ಇವರನ್ನು IIT, NEET, CET ಎಕ್ಸಾಮ್ಗಳಿಗೆ ಪಾರ್ಟಿಸಿಪೇಟ್ ಮಾಡಿಸಿ ಅವರನ್ನು ಕ್ಯಾಂಪಸ್ ಸೆಲೆಕ್ಷನ್ ಆಗಿ ಮಾಡಿಸೋವಂಥದ್ದೇ ರಾಷ್ಟ್ರೋತ್ಥಾನದ ಬೇಸ್ ಅನ್ನೋ ಒಂದು ಸಂಸ್ಥೆ ಜೊತೆ ಸೇರಿ ತಪಸ್ಸು ಸಾಧನ ಅಂತ ಮಾಡಿದ್ದೀವಿ. ಈ ಥರ ತುಂಬ ಚಟುವಟಿಕೆಗಳು ರಾಷ್ಟ್ರೋತ್ಥಾನ ಸಮಾಜ ಅಂದರೆ ಸ್ವಸ್ಥ ಸುಸ್ಥಿರ ಸಮಾಜ ನಿರ್ಮಾಣದ ಒಂದು ಕಡೆ ರಾಷ್ಟ್ರೋತ್ಥಾನ ಪರಿಷತ್ ಹೋಗ್ತಾ ಇರೋದು ಸಮಾಜಕ್ಕೆ ಮತ್ತು ನಮ್ಮೆಲ್ಲರಿಗೂ ಒಂದು ಖುಷಿಯಾದಂಥ ಒಂದು ವಿಚಾರ. ರಾಷ್ಟ್ರೋತ್ಥಾನ ಗೋಶಾಲೆ ಮಾಧವ ಸೃಷ್ಟಿ ಅನ್ನೋ ಒಂದು ಹೆಸರಿನಲ್ಲಿ ನಾವು ಈ ಗೋಶಾಲೆಯನ್ನು ಮಾಡಿದ್ದೀವಿ. ಅದರಲ್ಲಿ ರಾಷ್ಟ್ರೋತ್ಥಾನ ಗೋಶಾಲೆ, ನೆಕ್ಸ್ಟು ನಮ್ಮಲ್ಲಿ ಅರಣ್ಯ ಕೃಷಿ ಅಂತ ಮಾಡ್ತಾ ಇದ್ದೀವಿ. ಇದಕ್ಕೆ ಬೃಂದಾವನ ಅರಣ್ಯ ಯೋಜನೆ ಅಂತ ಹೆಸರಿಟ್ಟಿದ್ದೀವಿ. ನಂತರ ಏನು ಈಗ ನಾವು ಇಲ್ಲಿ ಉತ್ಪನ್ನಗಳನ್ನು ತಂದಿದ್ದೀವಿ, ಗೋ ಉತ್ಪನ್ನಗಳದು ಒಂದು, ನಂತರ ಕೃಷಿ ಚಟುವಟಿಕೆ, ಗೋ ಆಧಾರಿತ ಕೃಷಿ. ಯಾವುದೋ ಗೋ ಆಧಾರಿತ ಕೃಷಿ, ಗೋ ಆಧಾರಿತ ಕೃಷಿ, ಅರಣ್ಯ ಯೋಜನೆ, ಗೋಶಾಲೆ ಮತ್ತು ಗೋ ಉತ್ಪನ್ನಗಳು, ಈ ರೀತಿ 4 ವಿಧವಾದಂಥ ಒಂದು ಚಟುವಟಿಕೆಗಳನ್ನು <clears throat> ಗೋಶಾಲೆಯಲ್ಲಿ ಮಾಡ್ತಾ ಇದ್ದೀವಿ. ಗೋಶಾಲೆ ಒಟ್ಟು 110 ಎಕರೆಯಲ್ಲಿ ಗೋಶಾಲೆ ಇದೆ. ಎಷ್ಟು ಎಕರೆಯಲ್ಲಿದೆ? 110 ಎಕರೆಯಲ್ಲಿ 10 ಎಕರೆ ಗೋಶಾಲೆ ಇದೆ, 30 ಎಕರೆ ಬಂದು ಬೃಂದಾವನ ಅರಣ್ಯ ಯೋಜನೆ ಇದೆ. ನಂತರ 30-35 ಎಕರೆ ಬಂದು ಕೃಷಿ ಚಟುವಟಿಕೆ ಇದೆ, ಗೋ ಉತ್ಪನ್ನಗಳು ನಮ್ಮಲ್ಲಿ ಸೇರುವಂಥದ್ದು. ಮತ್ತು ಇನ್ನು ಮಿಕ್ಕ ಜಾಗವನ್ನು ಕೆರೆ, ಕುಂಟೆ ಈ ಥರ ಎಲ್ಲ ನೀರು ನಿಲ್ಲೋದಕ್ಕೆ, ಜಾನುವಾರುಗಳಂದರೆ ನಮ್ಮಲ್ಲಿರುವಂಥ ಗೋವುಗಳಿಗೆ ನೀರು ಕುಡಿಯಲಿಕ್ಕೆ ಮತ್ತು ನೀರು ಸಂಗ್ರಹ ಅಂದರೆ ಇಲ್ಲಿ ಜಲ ಸಂರಕ್ಷಣೆ ಅನ್ನೋದು ಒಂದು ಒತ್ತನ್ನು ಕೊಟ್ಟಿದ್ದೀವಿ ಗೋಶಾಲೆಯಲ್ಲಿ. ಕಾರಣ ಏನು ಅಂದರೆ ನಮ್ಮದೆಲ್ಲ ಇಳಿಜಾರು ಬೆಟ್ಟ ಗುಡ್ಡ ನೋಡೋದ್ರೆಲ್ಲ ಸುತ್ತ ಚಿಕ್ಕ ಚಿಕ್ಕದಾಗಿ ಈ ಗುಡ್ಡಗಳಲ್ಲಿ ಬರೋಂಥ ನೀರು ವೇಸ್ಟ್ ಆಗಿ ಎಲ್ಲವೂ ಹರಿದು ಹೊರಟೋಗುತ್ತೆ. ಈ ಹರಿದು ಹೋಗಬಾರ್ದು ಅನ್ನೋ ದೃಷ್ಟಿಯಿಂದ ಅಲ್ಲಲ್ಲಲ್ಲ ಚಿಕ್ಕ ಚಿಕ್ಕ ಹೊಂಡಗಳನ್ನು ಮಾಡಿರ್ತೀವಿ, ಗುಂಡಿಗಳನ್ನು ಮಾಡಿರ್ತೀವಿ. ಆ ಗುಂಡಿಯಲ್ಲಿ ನೀರು ಇಂಗಿ ಮತ್ತೆ ಭೂಮಿ ಒಳಗಡೆ ಕಳಿಸೋವಂಥ ಒಂದು ಪ್ರಕ್ರಿಯೆ, ಅದು ಜಲ ಸಂರಕ್ಷಣೆ ಎಂದು ಮಾಡ್ತಾ ಇದ್ದೀವಿ. ಇಷ್ಟು ಗೋಶಾಲೆಯಲ್ಲಿ ಪ್ರಮುಖವಾದಂಥ ಮಾಡ್ತಾ ಇರೋಂಥದ್ದು. ಮೊದಲನೇದಾಗಿ ಗೋಶಾಲೆ. ಗೋಶಾಲೆ ರಾಷ್ಟ್ರೋತ್ಥಾನ ಗೋಶಾಲೆಯಲ್ಲಿ ಈಗ ನಾವು 9 ತಳಿಗಳನ್ನು ಈಗ ಪ್ರೆಸೆಂಟ್ ಇಲ್ಲಿ ನಾವು ಸಾಕ್ತಾ ಇದ್ದೀವಿ. ನೀವು ನೋಡಿದಾಗೆ ಇದರಲ್ಲಿ ಆಲ್ಮೋಸ್ಟ್ ಎಲ್ಲ ಥರದ್ದು ನೋಡಿರ್ತೀರ. ಕಾಂಗಾಯಮಿಂದ ಹಿಡಿದು ನೆಕ್ಸ್ಟು ನಿಮಗೆ ನಾಗೋರಿ, ಹರಿಯಾಣಿ, ಕಿಲಾರಿ, ಗಿರ್, ಅಮೃತ್ಮಹಲ್, ಗೋಸಾಯಿ, ಕಿಲಾರ್, ಜೀವನ್ಜಿ ಅವರು. ಓಕೆ, ಜೀವನ್ಜಿ ಅವರು ರಾಷ್ಟ್ರೋತ್ಥಾನ ಗೋಶಾಲೆಯ ಪ್ರಾಜೆಕ್ಟ್ ಮ್ಯಾನೇಜರ್ ಮತ್ತು
ಎಲ್ಲರಿಗೂ ವಂದನೆಗಳು.
ಗೋಮಾತಾ ಸಹಕಾರ ಸಂಘ ರಾಜ್ಯಾಧ್ಯಕ್ಷರು ಕೂಡ. ಮತ್ತು ಪಂಚಗವ್ಯಗಳ ಒಂದು ಏನು ಇವತ್ತು ಪಂಚಗವ್ಯ ಥೆರಪಿ ಇದೆ, ಪಂಚಗವ್ಯಗಳ PhD ಮಾಡಿರೋಂಥ ಡಾಕ್ಟ್ರು ಕೂಡ. ನಿಮಗೆ ಗೋಶಾಲೆ ಬಗ್ಗೆ ನಾನು ಹೇಳಿದ್ದೇನೆ, ಗೋವುಗಳಂದರೆ ಏನು, ಕೃಷಿ ಚಟುವಟಿಕೆ ಮತ್ತು ಬೃಂದಾವನ ಅರಣ್ಯ ಯೋಜನೆ, ಇದರಲ್ಲಿ ನಾವು ಏನೇನು ಮಾಡ್ತಾಯಿದ್ದೀವಿ ಅಂತ ಮತ್ತು ಆ ಗೋವುಗಳ ಬಗ್ಗೆ ಒಂದಷ್ಟು ನಿಮ್ಗೆ ತಿಳಿಸ್ಕೊಡ್ತಾರೆ.